ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನೀವು ಆನ್ಲೈನಲ್ಲಿ ECಗೆ ಯಾವ ರೀತಿ ಅಪ್ಲೈ ಮಾಡೋದು ಮತ್ತು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಯಾವ ರೀತಿ ಫಾಲೋಅಪ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೀವು ಎಷ್ಟೇ ವರ್ಷದ ECನ ಕೂಡ ಆನ್ಲೈನಲ್ಲಿ ಅಪ್ಲೈ ಮಾಡಿ ತಗೋಬೋದು. ಈಗ ಆ ರೀತಿ ಆಪ್ಷನ್ಗಳು ಓಪನ್ ಆಗಿದೆ ಸ್ನೇಹಿತರೆ. ನೀವು ಅದು 1 ವರ್ಷದ EC ಆಗಿರ್ಬೋದು, ಇಲ್ಲ 2 ವರ್ಷದ EC ಆಗಿರ್ಬೋದು, ಇಲ್ಲ 10 ವರ್ಷದ EC ಆಗಿರ್ಬೋದು, ಇಲ್ಲ ನಿಮಗೆ 15 ವರ್ಷದ EC ತನಕನೂ ಕೂಡ ನೀವು ಆರಾಮಾಗಿ ಕೂತ್ಕೊಂಡು ಮನೆಯಲ್ಲೇ ನೀವು ನಿಮ್ಮ ಲ್ಯಾಪ್ಟಾಪು ತಪ್ಪರೆ ನೀವು ಮೊಬೈಲಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಅದು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತೋರಿಸ್ಕೊಡ್ತೀನಿ. ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡಿದ್ರೇ ಕೊನೆ ತನಕ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಅದಲ್ಲದೆ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸರ್ಕಾರದ ಯೋಜನೆಗಳು ಮತ್ತು ಅದರ ಮಾಹಿತಿಗಳನ್ನ ನಿಮಗೆ ಕಾಲ ಕಾಲಕ್ಕೆ ನಾನು ನೀಡ್ತಾ ಇರ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನೀವು ಮೊದಲು ಗೂಗಲ್ ಕ್ರೋಮ್ಗೆ ಬಂದು ಸರ್ಚ್ ಬಾರಲ್ಲಿ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಟೈಪ್ ಮಾಡಿದ್ರೆ ಅಲ್ಲೇ ಆಪ್ಷನ್ ಕಾಣುತ್ತೆ ಸ್ನೇಹಿತರೆ, ಕಾವೇರಿ ಆನ್ಲೈನ್ ಅಂತ. ಅದನ್ನು ಕ್ಲಿಕ್ ಮಾಡಿದ್ರೆ ಫಸ್ಟ್ ಆಪ್ಷನ್ನೇ ಬರುತ್ತೆ, ಕಾವೇರಿ ಆನ್ಲೈನ್ ಸರ್ವಿಸ್ ಕರ್ನಾಟಕ ಸರ್ಕಾರ ಅಂತ. ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನೇರವಾಗಿ ಈ ಥರ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಎರಡು ಥರ ಆಪ್ಷನ್ಗಳು ಬರುತ್ತೆ. ಇಲ್ಲಿ ರಿಜಿಸ್ಟರ್ ಮತ್ತು ಲಾಗಿನ್ ಅಂತ. ನೀವು ಲಾಗಿನ್ ಮಾಡಬೇಕು ಅಂತ ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಅದು how to register Kaveri online service ಅಂತ ಟೈಪ್ ಮಾಡಿದ್ರೆ ನಿಮಗೆ ಅಲ್ಲಿ ವಿಡಿಯೋ ಸರ್ಚ್ ಆಗುತ್ತೆ. ನೀವು ಅದರ ಮುಖಾಂತರ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಬೋದು ಅಂತ ತಿಳ್ಕೊಬೋದು ಸ್ನೇಹಿತರೆ. ನಂತರ ನೀವು, ನಾನು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿರೋದ್ರಿಂದ ನಾನು ಲಾಗಿನ್ ಮಾಡ್ಕೋತಾ ಇದ್ದೀನಿ. ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮ ಜಿಮೇಲ್ ಅಡ್ರೆಸ್ಸನ್ನು ತಗೊಳುತ್ತೆ. ಪಾಸ್ವರ್ಡ್ನ ಹೈಡಾಗಿ ತೋರಿಸಲ್ಲ, ಅದು ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಮತ್ತು ಇಲ್ಲಿ ಕೆಳಗೆ ಕಾಣ್ತಾರೆ ಕ್ಯಾಪ್ಸನ್ನು ಫಿಲ್ ಮಾಡಬೇಕಾಗುತ್ತೆ. ಆ್ಯಸ್ it is capital ಇದ್ದರೆ ಕ್ಯಾಪಿಟಲ್, ಸ್ಮಾಲ್ ಇದ್ರೆ ಸ್ಮಾಲು, ಯಾವ ರೀತಿ ಇರುತ್ತೆ ಆ ರೀತಿ ಹಾಕಿ ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದಾಗ ಕೊಟ್ಟಿರ್ತೀರಲ್ಲ ಆ ಮೊಬೈಲು, ಆ ಮೊಬೈಲಿಗೆ ಒಂದು OTP ಬರುತ್ತೆ. ಆ OTPನ ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಈಗ ನನಗೆ OTP ಬಂತು, OTPನ ಫಿಲ್ ಮಾಡ್ತಾ ಇದ್ದೀನಿ. ಹಾಕಿ ಮತ್ತೆ ಲಾಗಿನ್ ಅಂತ ಕೊಡಬೇಕಾಗತ್ತೆ. ಲಾಗಿನ್ ಅಂತ ಕೊಟ್ಮೇಲೆ ಈ ಥರ ಹೋಮ್ ಪೇಜ್ಗೆ ಎಂಟ್ರಿ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ನಾನು ಆಲ್ರೆಡಿ ECಗೆ ಅಪ್ಲೈ ಮಾಡಿ ಎಲ್ಲ ECಗಳು ಎಲ್ಲ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಿದೆ. ಇದೆಲ್ಲ ಡೌನ್ಲೋಡ್ ಮಾಡಿ ಕಸ್ಟಮರ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸ್ಟಾರ್ಟಿಂಗ್ಗೆ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಕಾಣ್ತಾ ಇದೆ. ಇದನ್ನು ನೀವು EC apply ಮಾಡಬೇಕಂದ್ರೆ ಫಸ್ಟು ಸ್ಟಾರ್ಟಿಂಗು ಇದನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು, ನಿಮಗೆ ಹಲವಾರು ಆಪ್ಷನ್ಗಳು ನಿಮಗೆ ಕಾಣುತ್ತೆ. ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ನು, ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟ್ ಅಂದರೆ EC, ಮತ್ತು CC certified copy. ಇದನ್ನು ನೀವು ಒರಿಜಿನಲ್ ಕಾಪಿ ಇಲ್ಲ ಅಂದರೆ ಸರ್ಟಿಫೈಡ್ ಕಾಪಿನ ಬೇಕಾದ್ರೆ ತಗೋಬೋದು. ಮತ್ತು ಮ್ಯಾರೇಜ್ ರಿಜಿಸ್ಟ್ರೇಷನ್ ಅಂದರೆ ಮದುವೆನ ಇಲ್ಲೇ ಕೂಡ ರಿಜಿಸ್ಟ್ರೇಷನ್ ಮಾಡ್ಬೋದು. ತುಂಬ ಆಪ್ಷನ್ಗಳಿದೆ. ನಾವೀಗ EC apply ಮಾಡ್ತಾ ಇರೋದ್ರಿಂದ ಡೈರೆಕ್ಟಾಗಿ EC ಅಂತ ಕಾಣ್ತಿದ್ದಿಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪಾಪಪ್ ಬರುತ್ತೆ, ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟ್ ಅಂತ. ನೀವು ಬೇಕಾದ್ರೆ ಇದೊಂದು ಸರಿ ರೀಡ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಇನ್ನೊಂದು ಪಾಪಪ್ ಬರುತ್ತೆ, select to continue for EC search ಅಂತ. ಇಲ್ಲಿ ಆಫ್ಟರ್ 1/1/2004, ಬಿಫೋರ್ 1/1/2004 ಅಂತ ಎರಡು ಆಪ್ಷನ್ಗಳು ಬರುತ್ತೆ ಸ್ನೇಹಿತರೆ. ನಿಮಗೆ EC apply ಮಾಡಬೇಕು ಅಂದರೆ ನಿಮಗೆ ಎರಡು ಆಪ್ಷನಲ್ಲಿ ನಿಮಗೆ 2004ರಿಂದ ಈಚೆಗೆ EC ಬೇಕಿತ್ತು ಅಂದರೆ ಆಫ್ಟರ್ 1/1/2004 ಹಾಕಿ. ಮತ್ತು ತುಂಬ ಹಳೇದು ಬೇಕು ಅಂದರೆ ನಿಮಗೆ, ಅಂದರೆ ಒಂದು 25-30 ವರ್ಷದಿಂದ ಹಿಂದೆ ಇರೋದು ಬೇಕು ಅಂದರೆ ನಿಮಗೆ ಬಿಫೋರ್ 1/1/2004 ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಮಗೀಗ ಬರೀ 15 ವರ್ಷದ EC apply ಮಾಡ್ತಿರೋದ್ರಿಂದ ನಾನು 1/1/2004ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಪ್ರೊಸೀಡ್ ಅಂತ ಮಾಡ್ತಾಯಿದ್ದೀನಿ. ಪ್ರೊಸೀಡ್ ಅಂತ ಮಾಡಿದ್ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಎನ್ಕಂಬ್ರೆನ್ಸಿ ಸರ್ಚ್ ಅಂತ ಬರುತ್ತೆ. ಇಲ್ಲಿ search by property number, search by party name, seller purchaser ಅಂತ ಈ ಥರ ಬರುತ್ತೆ. ನೀವು ಎರಡು ರೀತಿ ECನ ಸರ್ಚ್ ಮಾಡ್ಕೋಬೋದು. ಈಗ ಮೊದಲಿಗೆ ನಾವು ನಿಮ್ಮ ಹತ್ರ ಯಾವ ರೆಕಾರ್ಡ್ ಇದೆ ಅದರ ಮೇಲೆ ಹೋಗಿ, ನಾನೀಗ ಪ್ರಾಪರ್ಟಿ ನಂಬರ್ ಮೇಲೆ ಹೋಗ್ತೀನಿ. ಇಲ್ಲಿ ನೀವು ನೋಡ್ಬೋದು ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು ಮತ್ತು ನಿಮ್ಮ ಹೋಬಳಿ ಮತ್ತು ನಿಮ್ಮ ವಿಲೇಜ್ ಅಂದರೆ ನಿಮ್ಮದು ಯಾವ ಬ್ಲಾಕಿಗೆ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನೀಗ ಸೆಲೆಕ್ಟ್ ಮಾಡ್ಕೋತೀನಿ. ಮೊದಲಿಗೆ ನೀವು ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ತದನಂತರ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ನಂತರ ನಿಮ್ಮದು ಪರ್ಟಿಕ್ಯುಲರ್ ವಿಲೇಜು, ವಿಲೇಜ್ ಆಗಿದ್ರೆ ವಿಲೇಜು ಮತ್ತು ನಿಮ್ಮದು ಎಲ್ಲಿರ್ತದೆ ದಾಖಲಾತಿ, ಆ ದಾಖಲೆನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನೆಕ್ಸ್ಟ್ ಕೆಳಗಡೆ ಬಂತು ಅಂದರೆ ಪ್ರಾಪರ್ಟಿ ಟೈಪ್ ಅಂತ ಬರುತ್ತೆ. ಇಲ್ಲಿ ನಿಮ್ಮದು ಅಗ್ರಿಕಲ್ಚರರ ಕೃಷಿ ಭೂಮಿನ ಇಲ್ಲ ನಾನ್ ಅಗ್ರಿಕಲ್ಚರರ. ನಾನ್ ಅಗ್ರಿಕಲ್ಚರ್ ಅಂದರೆ ನಿಮಗೆ ಮನೆ ಆಗಿರ್ಬೋದು ಮತ್ತು ಸೈಟ್ ಆಗಿರ್ಬೋದು, ಖಾಲಿ ನಿವೇಶನ, ಈ ಥರದವೆಲ್ಲ ನಾನ್ ಅಗ್ರಿಕಲ್ಚರ್ ಬರುತ್ತೆ. ಫ್ಯಾಕ್ಟ್ರಿ ಆಗಿರ್ಬೋದು ಮತ್ತು ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ಅದೆಲ್ಲ ನಾನ್ ಅಗ್ರಿಕಲ್ಚರಲ್ ಬರುತ್ತೆ. ನಂತರ ಈಗ ಸರ್ಕಾರದವರು ಹೊಸ ಒಂದು ಫೀಚರ್ ಬಿಟ್ಟಿದ್ದಾರೆ. ಅದೇನಂದರೆ ಯೂಸ್ ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಫೀಚರ್ ಅಂತ. ನೀವು ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಗೂಗಲ್ ಮ್ಯಾಪ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮದು ಪ್ರಾಪರ್ಟಿನ ಜೂಮ್ ಇನ್ ಜೂಮ್ ಔಟ್ ಮಾಡಿಕೊಂಡು ನಿಮ್ಮ ಪ್ರಾಪರ್ಟಿ ಎಲ್ಲಿದೆ ಅದನ್ನು ನೋಡಿ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ EC fetch ಆಗುತ್ತೆ. ಡಾಟಾ ಎಲ್ಲ ಇಲ್ಲಿ ಫೆಚ್ ಆಗುತ್ತೆ ಸ್ನೇಹಿತರೆ. ಡಿಸ್ಟಿಕ್ಕು, ತಾಲೂಕು, ಹೋಬಳಿ ಮತ್ತು ವಿಲೇಜ್ ಅಂತ ಕಾಣ್ತಿದೆಯಲ್ಲ, ಈ ಕಾಲಮ್ಗೆ ಫೆಚ್ ಆಗುತ್ತೆ. ಅದು ನೀವು ಒಂದು ಸರ್ವೆ ನಂಬರ್ ಇದ್ದರೆ ಆಟೋಮೆಟಿಕ್ಕಾಗಿ ಆ ಥರ ಮಾಡ್ಕೋಬೋದು. ಈಗ ನಾನು ಕೇವಲ ಅಗ್ರಿಕಲ್ಚರಲ್ ಲ್ಯಾಂಡ್ ಮುಖಾಂತರ ಅಪ್ಲೈ ಮಾಡ್ತಾ ಇದ್ದೀನಿ, ಪ್ರಾಪರ್ಟಿ ನಂಬರ್ ಮುಖಾಂತರ ಮತ್ತು ಅಗ್ರಿಕಲ್ಚರಲ್ ಲ್ಯಾಂಡ್ ಆಗಿರೋದ್ರಿಂದ ನಾನು ಅಗ್ರಿಕಲ್ಚರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಪ್ರಾಪರ್ಟಿ ಡೀಟೇಲ್ಸ್ ಅಂತ ಬರುತ್ತೆ. Enter one or more details to further improve your search ಅಂದರೆ ನಿಮಗೆ ಒಂದನ್ನು ಸರ್ಚ್ ಮಾಡ್ಕೋಬೋದು, ಬೇಕಾದ್ರೆ ನಿಮ್ಮದು ಎಷ್ಟು ಪ್ರಾಪರ್ಟಿ ಡೀಟೇಲ್ಸ್ ಇದೆ ಅದೆಲ್ಲ ಹಾಕಿ ಕೂಡ ಸರ್ಚ್ ಮಾಡ್ಕೋಬೋದು. ಈಗ ನಾನು ಸರ್ವೆ ನಂಬರ್ನ ಹಾಕ್ತಾ ಇದ್ದೀನಿ. ಇಲ್ಲಿ ನಿಮ್ಮದು ಸರ್ವೆ ನಂಬರ್ ಅಂದರೆ ನಿಮ್ಮ ಪಹಣಿ ಮೇಲೆ ಯಾವ ರೀತಿ ನಂಬರ್ ಇರುತ್ತೆ ಅದೇ ರೀತಿ ಹಾಕಿ. ಈಗ 79/7 ಅಂತ ಇರುತ್ತೆ. ನಂತರ ನಿಮ್ಮದು ಆ್ಯಡ್ ಅಂದರೆ ಇಲ್ಲಿ ಕೆಳಗಡೆ ಬಂತು ಅಂದರೆ ನಿಮ್ಗೆ ಇನ್ನೊಂದು ಆಪ್ಷನ್ ಬರುತ್ತೆ. ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಆ್ಯಡ್ ಮೋರ್ ಅಂತ ಇದೆ. ಈ ಆ್ಯಡ್ ಮೋರ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಅಡಿಷನಲ್ ಪ್ರಾಪರ್ಟಿ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಿ ಪ್ರಾಪರ್ಟಿಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಹಾಕಿ. ನಿಮ್ಗೆ ತಪ್ಪಾಗಿದ್ರೆ ಇಲ್ಲಿ ರಿಮೂವ್ ಬೇಕಾದ್ರೂ ಮಾಡ್ಕೋಬೋದು. ಮತ್ತು ಇನ್ನೊಂದು ಸರ್ವೆ ನಂಬರ್ ಇತ್ತು ಅಂದರೂ ಕೂಡ ಆ್ಯಡ್ ಬೇಕಾದ್ರೂ ಮಾಡ್ಕೋಬೋದು. ಈಗ ನನ್ನ ಕೇಸಲ್ಲಿ ಬರೀ 2 ಸರ್ವೆ ನಂಬರ್ ಇರೋದ್ರಿಂದ ನಾನು ಕೇವಲ 2 ಸರ್ವೆ ನಂಬರ್ನ ಹಾಕಿದ್ದೀನಿ. ನಂತರ ನೀವು ಕೆಳಗಡೆ ಬಂದರೆ ಬೌಂಡ್ರಿ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ಬೌಂಡ್ರಿ ಡೀಟೇಲ್ಸ್ ಅಂದರೆ ನಿಮ್ಮ ಪ್ರಾಪರ್ಟಿಗೆ ಇರ್ತಕ್ಕಂಥ ಅಕ್ಕಪಕ್ಕ ಚೆಕ್ ಬಂದಿನ ಹಾಕಬೇಕಾಗತ್ತೆ. ನೀವು ಅದನ್ನು ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಯಾವುದಿದೆ ಅಂತ ನೋಡಿಕೊಂಡು.
ಚೆಕ್ ಬಂದು ಫಿಲ್ ಮಾಡಿದ ನಂತರ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ಇಲ್ಲಿ ನೀವು ಆ ಪ್ರಾಪರ್ಟಿ ಓನರ್ ಹೆಸರನ್ನ ಹಾಕಿ. ನಂತರ ಕೆಳಗಡೆ ಬಂತು ಅಂದರೆ ಸ್ನೇಹಿತರೆ, ಯೂನಿಟ್ ಆಫ್ ಮೆಜರ್ಮೆಂಟ್ ಅಂತ ಬರುತ್ತೆ. ಅಂದರೆ ನೀವು ನಿಮ್ಮ ಆಸ್ತಿ ವಿವರ, ಅಂದರೆ ಎಷ್ಟು ಅಳತೆ ಇದೆ ನಿಮ್ಮ ಆಸ್ತಿದು ಅಂತ. ನಾನು ಸರ್ವೆ ನಂಬರ್ ಸೆಟ್ ಮಾಡಿರೋದ್ರಿಂದ ಇಲ್ಲಿ ಎಕರೆ, ಸೆಂಟ್ಸು ಮತ್ತು ಕುಂಟ, ಹೆಕ್ಟೇರ್ ಅಂತ ಬರುತ್ತೆ. ಸಾಮಾನ್ಯವಾಗಿ ನಮ್ಮ ಸೌತ್ ಇಂಡಿಯನ್ಸ್ ಎಲ್ಲ ಎಕರೆಯಲ್ಲಿ ನಾವು ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಎಕರೆ ಸೆಲೆಕ್ಟ್ ಮಾಡಿಕೊಂಡು ಈಗ ನಿಮ್ಮ ಜಮೀನು ಎಷ್ಟಿದೆ ಅದನ್ನ ಇಲ್ಲಿ ಹಾಕಬೇಕಾಗತ್ತೆ. ಈಗ ನನ್ನ ಕೇಸಲ್ಲಿ ಸರ್ವೆ ನಂಬರಲ್ಲಿ 2ರಿಂದ ಕೂಡಿದಾಗ ನಂದು ಬರ್ತಕ್ಕಂಥ ಡೀಟೇಲ್ಸ್ ಏನಂದರೆ 2 ಎಕರೆ 7 ಕುಂಟೆ ಬರುತ್ತೆ ಸ್ನೇಹಿತರೆ. ಸೆಂಟ್ಸ್ ಅಂತ ಇದೆಯಲ್ಲ, ಅಲ್ಲಿಗೆ 0 ಹಾಕೊಳ್ಳಿ. ನಂತರ ಕೆಳಗಡೆ ಬಂತು ಅಂದರೆ ಪೀರಿಯಡ್ ಆಫ್ EC search ಅಂತ ಬರುತ್ತೆ. ನಿಮಗೆ ಯಾವ ಕಾಲಾವಧಿಯಿಂದ ಬೇಕು EC ಅಂತ ಕೇಳುತ್ತೆ. ಇಲ್ಲಿ ಫ್ರಮ್ ಡೇಟು ಮತ್ತು ಟು ಡೇಟ್ ಅಂತ ಎರಡು ಆಪ್ಷನ್ ಬರುತ್ತೆ. ನಿಮಗೆ ಎಲ್ಲಿಂದ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬಾಕ್ಸ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇಲ್ಲಿ ನೀವು ಮೇಲ್ಗಡೆ ಏಪ್ರಿಲ್ 24 ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ನಿಮಗೆ ಯಾವ ವರ್ಷದಿಂದ ಬೇಕು ಅದನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ನಮಗೆ 2009ರಿಂದ ಬೇಕಾಗುತ್ತೆ. ಅದರಿಂದ ನಾನು 15 ವರ್ಷದ ECಗೆ ಅಪ್ಲೈ ಮಾಡ್ತಿರೋದ್ರಿಂದ ನಾನು ಏಪ್ರಿಲ್ 1, 2009ರಿಂದ ನಾನು 15 ವರ್ಷದ EC ಬೇಕಿರೋದ್ರಿಂದ 1/4/2009ರಿಂದ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ವರ್ಷ ಬೇಕು ಅದನ್ನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಸಪೋಸ್ ಒಂದು ವರ್ಷ ಬೇಕಿತ್ತು ಅಂದ್ರೂ ಒಂದು ವರ್ಷನೂ ಕೂಡ ಇಲ್ಲಿ ಸರ್ಚ್ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ 1/4/2009 ಅಂದರೆ ಸಾಮಾನ್ಯವಾಗಿ ಫೈನಾನ್ಸಿಯಲ್ ಇಯರ್ ಬರೋದು 4ನೇ ತಿಂಗಳಿಂದ ಕನ್ವೆನ್ಸ್ ಆಗುತ್ತೆ, 1ನೇ ತಾರೀಕಿಂದ. ನೀವು ಈ ಪೀರಿಯಡಲ್ಲೇ EC search ಮಾಡ್ಕೊಂಡ್ರೆ ಆ ವರ್ಷದ ಪರ್ಟಿಕ್ಯುಲರ್ ಡೇಟ್ ಇದು. ನಂತರ ಟು ಡೇಟ್ ಅಂದರೆ ನಿಮ್ಮದು ಎಲ್ಲಿ ಗಂಟ ಬೇಕು ಅಂತ ಕೇಳುತ್ತೆ. ನಮ್ಮದು ಸ್ಟಿಲ್ ಡೇಟ್ ಗಂಟ ಬೇಕು ಇಲ್ಲಿಗೆ. ಅಂದರೆ 2024 ಅಂದರೆ ಸ್ಟಿಲ್ ಡೇಟ್ ಅಂದರೆ ಇವತ್ತಿನ ತನಕ ಬೇಕು. ಅಂದರೆ 2009ರಿಂದ 2024 ಅಂದರೆ ನಮಗೆ 15 ಇಯರ್ಸ್ EC ಆಗ್ತು. ಇಲ್ಲಿ ಸರ್ಚ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮದು EC search ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಎಲ್ಲೆಲ್ಲಿಗೆ ಋಣ ಬರೋಗಳು ಅಂದರೆ ಬ್ಯಾಂಕ್ ಒಳಗೆ ಎಲ್ಲೆಲ್ಲಿ ನೀವು ಲೋನ್ ತೆಗೆದಿದ್ರೆ ಮತ್ತು ನಿಮ್ಮ ಪ್ರಾಪರ್ಟಿ ಏನಾದರೂ ಅಡಮಾನ ಅಂದರೆ ಈ ಲೋನ್ ಮಾಡಬೇಕಾದಾಗ ನಿಮ್ಮ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಿಮಗೆ ನೋಂದಾವಣೆ ಮಾಡಿಸ್ಬೇಕಾಗುತ್ತೆ. ಅದೇನಾರು ಮಾಡಿತ್ತು ಅಂದರೆ ಆ ಡೀಟೇಲ್ಸ್ ಎಲ್ಲ ಇಲ್ಲಿ ನಿಮಗೆ ಕಂಡುಬರುತ್ತೆ. ಇಲ್ಲಿ ನೀವು 3 ಟಿಕ್ ಬಾಕ್ಸ್ಗಳು ಕಾಣ್ತಾ ಇದೆ. ಇಲ್ಲಿ ನೀವು ಇವೆರಡು ಟಿಕ್ ಬಾಕ್ಸ್ ಅಂದರೆ ನಮಗೆ ಡಿಜಿಟಲ್ ಸೈನ್ ಕಾಪಿ ಬೇಕು ಮತ್ತು ನನಗೆ ಒರಿಜಿನಲ್ ಕಾಪಿನೇ ಬೇಕು ಅಂತ ನೀವು ಎರಡನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ರೊಸೀಡ್ ಅಂತ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟು ಈ ಥರ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೀವು ಅಮೌಂಟನ್ನು ಪೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಷ್ಟು ಅಂದರೆ ಸರ್ಚಿಗೆ ಬೈ 190 ಅಂದರೆ ನಿಮ್ಮ ಟೋಟಲ್ ಫೀಸ್ ಬಂದು 190 ರೂಪಾಯಿನ ಪೇ ಮಾಡಬೇಕಾಯ್ತದೆ. ಆ ಮಾಡಬೇಕಾದಾಗ ನೀವು ಇಲ್ಲಿ ಮೇಕ್ ಪೇಮೆಂಟ್ ಅಂತ ಕಾಣ್ತಿದ್ದಿಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ಪೇಮೆಂಟ್ ಇನ್ಸ್ಟ್ರಕ್ಷನ್ ಬರುತ್ತೆ. ಇದನ್ನು ರೀಡ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮದು ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೆಟ್ ಬ್ಯಾಂಕಿಂಗ್ ಮಾಡ್ತಾ ಮುಖಾಂತರ ಮಾಡ್ತೀರಾ ಇಲ್ಲ ನೆಫ್ಟ್ ಮುಖಾಂತರ ಮಾಡ್ತೀರಾ ಅಂತ ಕೇಳುತ್ತೆ. ನೀವು ನೆಟ್ ಬ್ಯಾಂಕಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ಪಾವತಿ ವಿಧಾನ ಅಂತ ಕೇಳುತ್ತೆ. ಅಲ್ಲಿ ನೀವು SBI e-pay ಅಂತ ಇದೆಯಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಈಸಿ ಮೆಥಡು ನಾನು ತೋರಿಸ್ತಾ ಇರೋದು. ಇಲ್ಲಿ ನೀವು ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚನ್ ಹಾಕಬೇಕಾಗುತ್ತೆ. ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್ ಹಾಕಿ, ಸ್ಮಾಲ್ ಇದ್ದರೆ ಸ್ಮಾಲ್ ಹಾಕಬೇಕಾಗುತ್ತೆ.
ಇಲ್ಲಿ ಟರ್ಮ್ ಕಂಡೀಷನ್ನ ಟಿಕ್ ಮಾಡಿ ಎರಡನ್ನು ಸಲ್ಲಿಸುವಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಮಾಡಿದ ನಂತರ ನಿಮ್ಮದು ಪೇಮೆಂಟ್ ಗೇಟ್ವೇಗೆ ಈ ಥರ ಕನೆಕ್ಟ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಡೆಬಿಟ್ ಕಾರ್ಡ್ ಮುಖಾಂತರ ಮಾಡ್ಬೋದು, ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರ ಮಾಡ್ಬೋದು, UPI ಮುಖಾಂತರ ಮಾಡ್ಬೋದು. ಈಗ ನಾನು UPI ಮುಖಾಂತರ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ಈಜಿ ಮೆಥಡು. UPIಲೂ ಕೂಡ ನೀವು ಎರಡು ಮೆಥಡಲ್ಲಿ ಮಾಡ್ಬೋದಾಗುತ್ತೆ. ಎಂಟರ್ UPI ID ಮತ್ತು QR code. ಅಂದರೆ QR code ಮುಖಾಂತರ ಮಾಡಿ, ಯಾಕಂದರೆ ನಿಮಗೆ ಇದು ಈಜಿ. ನಿಮ್ಮ ಫೋನ್ಪೇ, ಗೂಗಲ್ ಪೇ ಸ್ಕ್ಯಾನರ್ನ ಓಪನ್ ಮಾಡ್ಕೊಂಡು ಇಲ್ಲಿಂದ ಬರ್ತಕ್ಕಂಥ ಸ್ಕ್ಯಾನರ್ಗೆ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಅಮೌಂಟು ಆಟೋಮೆಟಿಕ್ಕಾಗಿ ಸಬ್ಮಿಟ್ ಸಕ್ಸಸ್ ಆಗುತ್ತೆ. ಈಗ ನಾನು ನೋಡಿ ಲೈವ್ ಆಗಿ ತೋರಿಸ್ತೀನಿ. ಇಲ್ಲಿ ಕಾಣ್ತಾ ಇರೋ QR ಕೋಡ್ಗೆ ನೀವು ಫೋನ್ಪೇ, ಗೂಗಲ್ ಪೇನ ಓಪನ್ ಮಾಡ್ಕೋಬೇಕಾಗತ್ತೆ.
ಅಲ್ಲಿ ಕಾಣ್ತಾ ಇರೋ ಈಗ ಸಪೋಸ್ ನೋಡಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ಸ್ಕ್ಯಾನರು. ಆ ಸ್ಕ್ಯಾನರ್ನ ಕ್ಲಿಕ್ ಮಾಡಿ. ಇಲ್ಲಿ ಕಾಣ್ತಿರೋ ಬಾರ್ ಕೋಡ್ಗೆ ಸ್ಕ್ಯಾನ್ ಮಾಡಿದ್ರೆ ನೋಡಿ ನಿಮ್ಮ ಪೇಮೆಂಟು ಅದೇ ಫೆಚ್ ಮಾಡ್ಕೊಳ್ಳುತ್ತೆ. ಇಲ್ಲಿ ಕೆಳಗಡೆ ಪ್ರೊಸೆಸ್ ಟು ಪೇ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ನಿಮ್ಮ ಯಾವ ಬ್ಯಾಂಕನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನಿಮ್ಮ ಕೋಡನ್ನು ಹಾಕಬೇಕಾಗುತ್ತೆ. ಕೋಡನ್ನ ಹಾಕಿದ ನಂತರ ರೈಟ್ ಮಾರ್ಕ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಪೇಮೆಂಟು ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಆಗುತ್ತೆ.
ಸ್ನೇಹಿತರೆ, ಇಲ್ಲಿ ನಿಮ್ಮ ಪೇಮೆಂಟ್ ಮಾಡಿರೋದಕ್ಕೆ ರೆಸಿಪ್ಟ್ ಕೂಡ ಜನ್ರೇಟ್ ಆಗುತ್ತೆ. ಇಲ್ಲಿ ಪ್ರಿಂಟು ಚಲನ್ ರೆಸಿಪ್ಟ್ ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೀವು ಕಟ್ಟಿರ್ತಕ್ಕಂಥ ಚಾನಲ್ ಬೇಕಾದರೆ ನೀವು ಸೇವ್ ಮಾಡ್ಕೋಬೋದು. ಈಗ ನಾನು ಸೇವ್ ಮಾಡ್ಕೋತೀನಿ, ಯಾಕಂದರೆ ಇದು ನನಗೆ ಅವಶ್ಯಕತೆ ಇದೆ ಸ್ನೇಹಿತರೆ. ನಂತರ ಇಲ್ಲಿ ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೋಡಿದ್ರೆ ನಿಮ್ಮ ಹಾಕಿರ್ತಕ್ಕಂಥ ಅರ್ಜಿ ಇ ಸೈನ್ಗೋಸ್ಕರ ಕಾಯ್ತಾ ಇದೆ. ನೀವು ಮತ್ತೆ ಇದನ್ನು ಇ ಸೈನ್ ಮಾಡಬೇಕಾಗುತ್ತೆ. ಇ ಸೈನ್ ಮಾಡಬೇಕು ಅಂದರೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಇ ಸೈನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ನೆಕ್ಸ್ಟ್ ಪೇಜ್ ಬರುತ್ತೆ. ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ ನೀವು. ಇಲ್ಲಿ e sign form 22 send for e sign ಅಂತ ಕಾಣುತ್ತೆ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ಸ್ನೇಹಿತರೆ, ಇದು ಯಾರ್ದು ಲಾಗಿನ್ ಇರುತ್ತೋ ಅವ್ರನ್ನ ಆಧಾರ್ ನಂಬರ್ನ ಹಾಕಿ. ನಾನೀಗ ನನ್ನ ಆಧಾರ್ ಕಾರ್ಡ್ನಲ್ಲಿ ಹಾಕಿದ್ದೀನಿ. ಆಧಾರ್ ನಂಬರ್ನ ಹಾಕಿ ಸೆಂಡ್ OTP ಅಂತ ಕ್ಲಿಕ್ ಮಾಡಿದ್ರೆ
ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. OTP ಬಂತು, ನಾನು ಫಿಲ್ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅದು ಆಟೋಮೆಟಿಕ್ಕಾಗಿ ಪೇಜು ರೀಡೈರೆಕ್ಟ್ ಆಗುತ್ತೆ. ವೆಯ್ಟ್ ಮಾಡಿ ನೋಡಿ, ನಿಮ್ಮ ಪೇಜು ಆಟೋಮೆಟಿಕ್ಕಾಗಿ ಈ ಥರ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ಕೆಳಗಡೆ ಬಂತು ಅಂದರೆ ನಿಮ್ಮದು KYC form successful ಆಗಿದ್ರೆ ಈ ಥರ ಬರುತ್ತೆ. ಇಲ್ಲಿ ಸಿಗ್ನೇಚರ್ not verified ಅಂತ ಬರುತ್ತೆ, ಕ್ವಶನ್ ಮಾರ್ಕು. ನೀವು ಸಬ್ಮಿಟ್ ಮಾಡಿದ್ರೆ ಇದು ರೈಟ್ ಮಾರ್ಕ್ ಬರುತ್ತೆ. ನೀವು ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ನಂತರ ಈ ಥರ ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಗ್ರೀನಲ್ಲಿ ಈ ಥರ ಬರುತ್ತೆ. ನಂತರ ಅದು ಹೋಮ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ವೇವ್ ಫಾರಮ್ 22 ಅಂತ ಕಾಣ್ತಿದೆಯಲ್ಲ, ಇದು ಸಿಗ್ನೇಚರ್ಗೋಸ್ಕರ ವೆಯ್ಟಿಂಗಲ್ಲಿದೆ. ಇದು ಸಿಗ್ನೇಚರ್ ಅಂದರೆ ಅಲ್ಲಿ ವೆರಿಫೈ ಮಾಡ್ತಾರೆ ನಿಮಗೆ ಸಬ್ ರಿಜಿಸ್ಟರ್ ಕಚೇರಿಲಿ ECನ ವೆರಿಫೈ ಮಾಡ್ತಾರಲ್ಲ ಅವರೆಲ್ಲ ಅದನ್ನು ECನ ಕರೆಕ್ಟ್ ಇದೆ ಅಂತ ಚೆಕ್ ಮಾಡಿ ಅವರು ಅಪ್ರೂವಲ್ ಕೊಡ್ತಾರೆ. ಅಲ್ಲಿ ಗಂಟ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ಈಗ ನೋಡಿ ಡೌನ್ಲೋಡ್ EC signature ಅಂತಿದೆಯಲ್ಲ, ಈ ಥರ ಬರುತ್ತೆ ಇದು. ಈ ಥರ ಬಂದಮೇಲೆ ನೀವು ಕಸ್ಟಮರ್ಗೆ ಡೌನ್ಲೋಡ್ ಮಾಡಿ ಕೊಡ್ಬೋದು.
ಅದು 24 ಅವರು, ಕೆಲವು ಕಡೆ 2 ಡೇಸ್ ಆಗುತ್ತೆ, ಕೆಲವು ಕಡೆ 1 ಡೇಸ್ಗೆ ಅದನ್ನು ಅಪ್ರೂವಲ್ ಕೊಡ್ತಾರೆ. ಇದಿಷ್ಟು ಸ್ನೇಹಿತರೆ ಮಾಹಿತಿ. ನೀವು ಈ ಪೇಜಿಗೆ ಬಂದರೆ ಇಲ್ಲಿ ನೋಡ್ಬೋದು ನೀವು ಕೆಳಗಡೆ ಇದೆಲ್ಲ ನಾವು ಹಾಕಿರೋಂಥ ಅರ್ಜಿಗಳೆಲ್ಲ ಆಟೋಮೆಟಿಕ್ಕಾಗಿ ಅಪ್ರೂವಲ್ ಆಗಿದೆ. ಇದನ್ನ ಕಸ್ಟಮರ್ಗೆ ಆಲ್ರೆಡಿ ಡೌನ್ಲೋಡ್ ಮಾಡಿಕೊಟ್ಟಿದ್ದೀನಿ. ಬಟ್ ಇವಾಗ ಹಾಕಿದ್ದು ಇಲ್ಲಿ ಡೇಟು ಸಮೇತ ತೋರಿಸುತ್ತೆ. ಇಲ್ಲಿ ನೀವು ಇದು ನೋಡ್ಕೋಬೋದು, ಅಪ್ಲಿಕೇಶನ್ ನಂಬರು, ಡೇಟು ಮತ್ತು ಫಾರಮ್ದು ಯಾವ ಸ್ಟೇಜಲ್ಲಿದೆ ಆಕ್ಷನು ಅದನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ನೋಡ್ಕೋಬೋದು ಸ್ನೇಹಿತರೆ. ಇದಾಗಿತ್ತು ಮಾಹಿತಿ. ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.